ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ. ದಿನಕ್ಕೊಂದ ಸೋಗ ಹಾಕೊಂಡ ಹುಡುಗಿ ಹದಗೆಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ಹಾಕೊಂಡ ಗೆಳತಿ ಹದಗೆಟ್ಟಿ ಪುರ. ಏ ಗೂದಿ ಗೂದಿ, ಬುದ್ಧಿ ಐತಿಲ್ಲ ನಿನಗ?
ಏ ಗೌರಿ ಅನ್ನ.
ಅದ ಗೂದಿ, ಬುದ್ಧಿ ಐತಿಲ್ಲ ನಿನಗ?
ಏನ್ ಮಾಡಿದ್ನಿ?
ಅವನ್ ಜೋಡಿ ಹಾದಿ ಕುಣಿಯಕತ್ತಿಲ್ಲ.
ನಾ ಇಲ್ಲ ಆಡಿದ್ನಿ.
ಮತ್ತೆ ಏನ್ ಮಾಡಕತ್ತಿದ್ದಿ?
ಇಲ್ಲ ನೋಡು, ಬಾಯ್ ಪೇಟ್ ತ್ರಾಸ ಮಾಡ್ಕೊಳಗತ್ತೆ. ನೀ ಯಾರ ಬಾ.
ಗೊನ್ನಿ ತಕ್ಕ.
ಅವ್ರದೆಲ್ಲ ನೋಡು, ನಿಮ್ಮ ಅಪ್ಪನ ಮುಂದ ನೀರ್ ಹಾಸೋದೈತಿ, ಒಂದ್ ಸ್ವಲ್ಪ ಹೇಳ್ ಪಟ್ನ ಬಂದ್ ಬಿಡು ಅಂದ.
ಹ್ಮ್. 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 ಹ್ಮ್.
ಆಯ್ತಾಯ್ತು, ಕೈಯ ಕೈ ಕಟ್ ಟಾಟ ಮಾಡಿ.
ನನಗೆಲ್ಲ ಗೊತ್ತ, ತುಲ್ಲ ಹೇಳಕ್ ಹೋಗ್ಬಾರ್ದು ನೀವು ಒಟ್ಟ.
ನಾ ಸತ್ವಾಗ್ಲೂ ನಾ ಸುಳ್ಳು ಹೇಳಿಲ್ಲ.
ಏನು ಚಂದ ಜಾಡಿಸ್ತೀರಿ. ಯಬಸ್ ಯಬಸ್.
ಸುಳ್ಳ ಹೇಳಾಕತ್ತೀನಿ.
ನಾ ಸುಳ್ಳು ಹೇಳಿಲ್ಲ.
ಅದೇನಂದ್ರೆ ಕಾಲ್ ಲೈಲ, ಕೈ ಲೈಲ, ಅಂಗೈ ಲೈಲ, ಹನಿ ಲೈಲ ಎಲ್ಲ ಕೇಳಿದ್ನೆ.
ಸುಂದ್ರಿ ಗೊತ್ತನ್ರಿ.
ಅವನೇನ್ ಮಾಡ್ತಿ ಬೇಕಾದ್ರೆ ಅವ ನಮ್ಮ ಮನ್ಯಾಗ ಜಿತಕದಾನವ. ನಾ ಅದನ್ನ ನೋಡ ಆಗಬ್ಬ.
ಆ.
ನನ್ನ ಲವ್ ಮಾದ ಚುಕ್ಕದಾಗ ತುರುಕ್ತೀನಿ ನೀನು ಚುಕ್ಕದಾಗ.
ಅಣ್ಣವರ ಅಣ್ಣವರ.
ಎದ್ರಾಗ?
ಚುಕ್ಕದಾಗ ಚುಕ್ಕದಾಗ.
ಅಣ್ಣವರ.
ಸುಖದಾಗ.
ಚುಕ್ಕದಾಗ.
ಇಲ್ಲ ಬರ್ತೈತೇನದ?
ಅದ್ರಾಗ ತುರುಕ್ತಾನೆ ನನ್ನ. ಹೋಗಿ ಹೋಗಿ ಅವನ್ ಲವ್ ಮಾಡ್ತಾ ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಏ ಕೇಳ್ತಿಲ್ಲ.
ಬಾಯ್ ಅತ್ತ ಅಂತಂತೈತಿ. ಶರೀರದಾಗ ಏನಾರ ಒಂದ ಪರ್ಕಿದ್ರ ಮಾಲ್ ವಾಪಸ್. ತಿಳ್ಕೊಂಡ್ ಲವ್ ಮಾಡ.
ಸುಮ್ ಹೋಗ.
ನೇನ?
ಯಾ ತೋರತನ ತಂಪಿತ್ತೇರ್ ನಿನಗ?
ನಾ ಯಾವುದು?
ಬತ್ತಪಲ್ಲದ.
ಹಾ.
ಬಾ, ನಾ ತೋರತ್ತನ.
ಏನ್ ತತ್ತಿ?
ತೊಡಿಯದಿ ಕರೆದ ಮಿಡಿನಾಗರ ಬಾರಿ ಪಿತ್ತರ.
ಯಾವುದು?
ತೊಡಿ ಏರಿ ಕರೆದ ಮಿಡಿನಾಗರ.
ಹಿಂಗ ಇರ್ತೈತಿ.
ಬಸ್ ನಾವಲ್ಲಿ ಬಾ.
ಹೇಳ್ತೇನ್ ನಾವು ಹಾವ ಹೇಳ. ಯಪ್ಪ, ಏನ್ ತೋರಿಸ್ತೀವಿ? ಎಟ್ಟರ ತೋರಿಸ್ತೀವಿ? ಬಂದಾರ ಬಾರೋ, ನೋಡ್ಯಾರ ನೋಡ್ತೀನಿ ನಿಂದು.
ನಾಗರ ಇಲ್ಲಿ ಐತೆ, ಅಲ್ಲೇ ನಿಂತ ಮರ ತುಂಬ್ಕುಂದ್ರ.
ಓ, ಸುಮ್ಕೊಂಡ್ರು ನಾಗರ ಅಂತ ಕೈತಿ ನಿಂತಕೆನೆ ಸುಮ್ಕೊಂಡ್ರು.
ಬಂದ.
ಈಗ ಹಂಗ ನಾನ್ ಲವ್ ಮಾತಿಲ್ಲ, ನಿನ್ ಸಂಬಂಧ ನಾರ ತಿಲ್ಪಿನ ಬಿಡಾಕ್ ತಯಾರಾಗಿನಿ.
ಶಿಲ್ಪಿನ?
ಹ್ಞೂ, ನಾ ಬಿದಾಕ್ ತಯಾರಾಗಿನಿ. ವಾಲ್ಯಕ್ಕಿ.
ಆಕೆಗೆ ಯಾಕೆ ಅಲ್ಲಿ?
ಆಕೆ ದಾಡ್ಸಿ ಅಕ್ಕಳ್ ನನಗ. ಅದಕ್ಕ ಆಕಿನ್ ಬಿತ್ತು ಬಿತ್ತನು.
ನಾನು
ನೀ ನನ್ ಮಾತು ಮಾಡ್ಕೋ, ಮದ್ವಿ ಮಾಡ್ಕೋ ಮದ್ವಿ.
ನೀನೇನ್ ಮಾಡ್ಕೊಂಡೆ? ನಿನ್ನ ನಾ ಮಾಡ್ಕೋಬೇಕಾ?
ಹ್ಮ್.
ಹೊಚ್ಚ ಹೊಚ್ಚ ಮಾಡ್ಕೊಂಡು ಇಟ್ಕೋತೀನಿ ಬಿಡ್ನ.
ಏನದು?
ಮದ್ವಿನ
ಮಾಡ್ಕೋತಿ ಓಕೆ, ಇತ್ಕೋತಿ ಏನು?
ನಿನ್ನ ನಾ ಮನ್ಯಾಗ ಇಟ್ಕೋತೀನಿ.
ಇತ್ಕೋತಿ.
ಮತ್ತೆ ಏಯ್
ಅದ ಮದ್ವೆ ಮಾಡಿ ಇತ್ಕೋತಿ.
ಆ
ಆತ್ ನನ್ನ ಶ್ರೀಮಂತಿಗೆ ನೀ ಏನೋ ಇತ್ಕೊಳಕ ಕತ್ಕೊಳಕ ತರಿ ಆದಿ.
ಹಾ.
ಆದ್ರ ನನ್ನ ನೀ ನಿನ್ನ ನಾ ಮದ್ವೆ ಆಗ್ಬೇಕಾದ್ರೆ ನಾನು ನೀ ಎತ್ತ ತ್ಯಾನ್ಯಾಕಿದಿ ಎತ್ತ ತೆಕ್ ಮಾಡ್ಬೇಕಲ್ಲ.
ಏನ್ ಚೆಕ್ ಮಾಡ್ತಿ?
ಎರಡು ಪತ್ನಿ ಕೇಳ್ತಾನ, ಉತ್ತರ ಐತ್ಯಾ?
ಏಳು.
ಆಯ್ತು ಕೇಳ.
ಏಳು.
ಪತ್ನಿ ಒಂದು.
ಪತ್ನಿ ಒಂದು.
ಕೂದಲದಾವೇನ್ರಿ?
ಇವು ಅದಾವಲ್ಲ ತನ್ನ ತನ್ನ.
ಏ ನಿನ್ನ ಬಾಯಾಗ ನನ್ನ ಕಣ್ಣ.
ಅವ ತನ್ನ ತನ್ನ ಎದಕ್ಕದಾವು?
ಹಾ ಹ್ಞೂ. ಎದಕ್ಕದಾವು?
ಎದಕ್ಕದಾವು?
ನೋಡಾಕ.
ನೋದಾಕ ಕಲಾತ್.
ಹಾ. ಕ್ಲಾಸ್.
ಇದೈತಲ್ಲ ಮೂಗ ಮೂಗ, ಅದು ಎದಕ್ಕೈತಿ?
ಹಾ. ವಾಸನೆ ಜಗಾಕ.
ಜಗ್ನೋನು ಇಲ್ಲಿ ಜಿಗ್ಗಿ ಅಲ್ಲಿ ಹೋಗಿ ಜಗ್ಗಿ ಮತ್ತು
ಹಾ.
ಒಣ್ಣೆ ತಕ್ಕ.
ಬೇಡ. ಇದೈತಲ್ಲ
ಹ್ಞೂ.
ತುತಿ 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 ಅತ್ತಾಕಂದಾಕತ್ತೀನಿ ನಾ ಏನ್ ಮೊದಲು ಬಾ ತೆಲೋ ಮಂತೆ ಅದನ್ನು ಬಾ. ತುತಿ ತುತಿ ಎದಕ್ಕೈತಿ?
ಮಾತಾಡಕೈತಿ.
ಮಾತಾಡಕ ಸ್ವಲ್ಪ ತೆಳಗ ಬಾ,
ಎಲ್ಲಿ?
ಸ್ವಲ್ಪ ತೆಳಗ ಬಾ.
ಎಲ್ಲಿ?
ಅಲ್ಲಿ ಬ್ಯಾದ ಒಂಕ್ಳ ಒಂಕ್ಳ ತೊಂತಳ
ಎಲ್ಲಿ ಬೇಡ. ಮಗಳ. ಆ ಅಂಕ.
ಒಕ್ಳು ಒಕ್ಳು ತೊಂತಳ ತೊಂತಳ
ಲೇ, ನಿನ್ನ ಬಾಯಾಗ ನನ್ನ ಬಾದ್ನಿ ಕತ್ತುರ್ಕಲಿ ಹೊಂಕಳು.
ಅದ ತೊಂತಳವು ಎದಕ್ಕೈತೆ?
ಯಾವ್ದಕ್ಕೆ ಇರ್ತೈತಿ?
ಎದಕ್ಕೈತೆ ಹೇಳಿ ಮತ್ತೆ ಯಾನ್ಯಾಕ ಹೌದಲ್ಲ ನೀ ಫುಲ್ ಆಗ್ಯಾರ್ರಿ.
ತಣ್ಣಗಾಗಿರೇನ್ರಿ?
ಎದಕ್ಕೆ?
ಎದಕ್ಕೈತಿ ತೊಂತಳ ಎದಕ್ಕೈತಿ ಗೊತ್ತಿಲ್ಲ ಬುದಿಗಿದ.
ಅದ್ಯಾವ್ದಕ್ಕೈತಿ?
ನಾಳೆ ಅಕಸ್ಮಾತ್ ನೀ ದಾರಿ ಹಿಡ್ದವ ಅಂತಾಗ ಯಾವ್ದಾರ ಅಬಕ್ಕತ್ತೇಳಿ ಗಂಡ ನಾಯಿ ಕದೀತಿ ಅಂದ್ರ ಒಂಕಳು ತುತ್ತಲು 18 ತಿಂದಿಶೇನ ಮಾಡ್ಸಾಕ ತೊಂತಳೈತಿ.
ಓ, ಅದಕ್ಕೈತೆ.
ಉದಿಗಿದ್ದಾದ್ದೈತಪ್ಪ. ಇನ್ನೊಂದು ಪತ್ನಿ ಕೇಳ್ತೀನಿ ಅತ್ಯ.
ಏನದು?
ಮನುಷ್ಯನು ಪ್ರತಿದಿನ ಒಂದೇ ಕಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಮಲಕ್ಷಣ ಪತಿ. ಏ, ಏನದು?
ಮನುಷ್ಯನು
ಮನುಷ್ಯ. ಅಪ್ಪ, ಮನುಷ್ಯನು ಒಂದೇ ಕಾಲ್ ಮ್ಯಾಗ ಯಾವಾಗ ನಿಂದಿರ್ತಾನು?
ಮಾಲಿಪುರ್ ಬತ್ತಾಂಕ್ ಹೋಗಿ ಹೇಳ್ಬರ್ತಾರಪ್ಪ ಇದು. ಮನುಷ್ಯನು ಒಂಟಿಗಾಲಿನಲ್ಲಿ ಪ್ರತಿನಿತ್ಯ ಎಂದು ಯಾವಾಗ ನಿಲ್ಲುತ್ತಾನೆ?
ಯಾವಾಗ ನಿಂದಿರ್ತಾನು?
ಹೇಳ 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 ಹೇಳಿಗೆ ಹೇಳಿಗೆ
ಬರುತ್ತ ಹೇಳಿ ಎನ್ನಾಗ
ಪತ್ನೆ ಕುತ್ರ ಹೇಳಿಗೆ
ಹೇಳು.
ಅದ ಹೇಳು ಅಂತಂತೈತ ಅಂತ ನಂದು ನಿನ್ನ ಬಾಯಾಗಿದ್ದ ಗೊತ್ತಾಕಿತ್ತು.
ಎದಕ್ ನಿಂದಿರ್ತಾನು? ಏ,
ನಾಲ್ಗಿ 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 ಅಂತಂತೈತಿ.
ಬರೇ ಬಾಯಾಗ ಇಡಾಕ ನಿಂತ ನೀವು.
ಹೇಳು ಉತ್ತರ, ಹೇಳು ಉತ್ತರ ಹೇಳ.
ಅದು ಏನು ಐತ್ಲ, ಅದ ಏನೈತಿ ಅದ್ನ ಹೇಳಪ್ಪ.
ನೋಡು ನಿಮ್ಮ ಅಂತಮ್ರನ್ ಕೇಳಿ ಯಾರಿಗಾರು ಗೊತ್ತಿದ್ದು.
ಅಂತ ಅಂದ್ರೆ ಓಡ ಹೋಗ್ತಾರ ಅವ್ರು.
ಅಂತಂದ್ರ ಅಂದ್ರೆ ಇಲ್ಲಿಂದ್ರಂಗಿಲ್ಲ ಅವರು.
ನಿಂದ್ರಂಗಿಲ್ಲತ್ತೆ.
ಮಾಮ.
ಬ್ಯಾಡ ಏ ಮಾಮ ಬ್ಯಾಡ, ನಾ ಅದಿನಲ್ಲ ಬೌದ್ಧರ ಬಂಟ.
ಮಾಮಗಳ ನೀ ಸದ್ಯ
ಚಿಕ್ಕ ಪ್ಯಾಕ್ ಅದಾವ ನನಗೆ, ಚಿಕ್ಕ ಪ್ಯಾಕ ತೋರಿಸ್ತಿಲ್ಲ.
ಮತ್ತೇನದಾವ್ರಿ? ಮತ್ತೇನದಾವ್ರಿ?
ಚಿಕ್ಕ ಪ್ಯಾಕ ಮತ್ತೆಲ್ಲ ತರ ಅದಾವ.
ಮತ್ತೆಂದವಂತ.
ಕೂದಲದಾವೇನ್ರಿ?
ಕೂದಲಿಲ್ಲ. ಉತ್ತರ ಹೇಳು, ಉತ್ತರ.
ಅದ ಅವ್ರನ್ನ ಕೇಳೇನ?
ಯಾರನ್ನ ಗೊತ್ತಿಲ್ಲ ಅವ್ರಿಗೆ.
ಅವ್ರನ್ನ
ನಿನಗ್ ಗೊತ್ತಿದ್ರ ಆತ ಹೇಳ.
ಅವರು ನನಗ
ಅನ್ನಾರ ಏ ಮಾಮ ಅಂದ ಬಾರ ಅಣ್ಣ ಅಣ್ಣ. ಈಗ ಉತ್ತರ ಹೇಳು, ಉತ್ತರ.
ನಿನಗ ಅರ್ಥಂಬ್ರ ಅವ್ರ
ಇದ್ದರು ನಿನಗ ತ್ರಾಸ ಆಗಂಗಿಲ್ಲ. ದಾದವ ಇತ್ತು ಮಂದಿ ದಾದವ
ಅಂತ ನೀ ಏನ್ ತಿಳ್ಕೊಂಡಿ? ಮೈದ್ನಗಳವ್ರು.
ಹಿಂಗಾರ ಹೇಳು ಮರ, ಕೋಮಾಕ್ ಹೋಗಿ ಬಾಳಿ ಬನ್ನಲ್ಲ. ಇದ್ದರು ನೋಡವ್ರು ಹೆಂಗ್ ಮಾಡಾಕತ್ತಾರ. ಯವ್ವಾ ನಿನ್ ಕತ್ತಿ ಯವ್ವ ನಾವಲ್ವಾ.
ನಂದೇನ್ ಆಗಂಗಿಲ್ಲ ಬಾ, ಗಟ್ಟಿ ಅದನ್ನ.
ಉತ್ತರ ಉತ್ತರ.
ಇದು ನಂಗ ಏನೋ ಐತಲ್ಲ, ಇದು
ಪ್ರತಿದಿನ ಮನುಷ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ ಹೇಳು.
ಇದೇನೋ ಐತ್ಲ, ಇದು ಏನ ನೋಡ, ಮೂಳ್ ಚುಚ್ಚನದು
ಏನಂತೆ? ಯಾವ ಅಲ್ಲ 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 ಚೋತ್ಯಾ ಚೋತ್ಯಾ ಹುಡಿ ಹುಚ್ಚೆ ತಪ್ಪಿದ ಮನುಷ್ಯನು ಪ್ರತಿದಿನ ದಿನನಿತ್ಯ ಚಡ್ಡಿಯನ್ನು ಹಾಕುವಾಗ ನಿಲ್ಲುತ್ತಾನೆ.
ಚೋತ್ನಿ. ಹ್ಞೂ, ದಿನನಿತ್ಯ
ನೀ ಹಾಕೊಳಂಗಿಲ್ಲ, ನಿನಗ್ ಗೊತ್ತಿಲ್ಲ.
ಗ್ವಾನ್ಮಿ ತಕ್ಕ.
ಅಲ್ಲ ಹಂಗಲ್ಲ, ಗೊತ್ತಿದ್ರೆ ಹೇಳ್ತಿದ್ದಿ ಪಾಪ, ಗೊತ್ತಿರ್ಲಿಲ್ಲ ಅದಕ್ಕೆ ಹೇಳಿದೆ.
ಹ್ಞೂ ಕೂತ್ ಹಾಕೋತಾರ.
ಚಾನ ಕೂತ ನಾನ್ ನೋಡಿಲ್ಲಪ್ಪ. ಯಾರು ಹಾಕೋತೀರಪ್ಪ ಕೂತ? ಹೊಸಾದ ಇರ್ತತಪ್ಪ ಈಕಿದ ಏನಿದ್ರು. ಅಲ್ಲ ಅಲ್ಲ, ನೀ ಏನ್ ತ್ಯಾನಕ್ಕಿಲ್ಲ ಅನ್ನೋ ಗೊತ್ತಾತ. ಆದ್ರೂ ದೊಡ್ಡ ಮನಸ್ಸು ಮಾಡಿ, ದೊಡ್ಡ ಮನಸ್ಸು ಮಾಡಿ
ದೊಡ್ಡ ಮನಸ್ಸು ಮಾಡಿ ಹಿಕ್ಕಿಸ್ಬೇಡ.
ಬದಿ ಬ್ಯಾದ.
ಸಮಾಧಾನ ಸಮಾಧಾನ.
ಕಿಡ್ನಿ ಫೇಲ್ ಆಗೈತ್ ನಂದ.
ಅವ ಕಿಡ್ನಿ ಅಲ್ಲಿ ಇರ್ತೈತ್ಯಾ?
ಮೊನ್ನೆ ಇಲ್ಲಿತ್ತಪ್ಪ, ಇವತ್ತು ಇಲ್ಲಿ ಬತ್ತ ಅನ್ನಲ್ಲ.
ಏನ್ ಎಲ್ಲಿ ಎಲ್ಲಿ ಹೋಗ್ತೈತಿ ನೋಡ,
ಗೊತ್ತಿಲ್ಲ ಗೊತ್ತಿಲ್ಲ. ಅವಾಗ ಅಲ್ಲಿ ಹೊಕ್ಕಾವ ಇಲ್ಲಿ ಹೊಕ್ಕಾವ, ಯಾವಾಗ ಎಲ್ಲೆಲ್ಲಿ ಹೊಕ್ಕಾವ ಏನೋ.
ಯಾರ್ಯಾರ ಕೈಯಾಗ ಎಲ್ಲೆಲ್ಲಿ ಸಿಗ್ತಾವ.
ಆದ್ರೂ ನಿನ್ ಮದ್ವೆ ಮಾಡ್ಕೋತನು ಮತ್ತೆ ಹುರುಪ್ ಮಾಡ್ಲ ನೀ.
ಹ್ಮ್, ಎದ್ರದ
ಆದ್ರ ಅವನ್ ಮತ್ತೆ ಹೋತನ, ಮತ್ತೆ ಅವನ್ ಜೋಡಿ ಇನ್ನೊಮ್ಮೆ ಹಾದಿ ಕುಡಿಯಾಕ ಹೋಗ್ಬೇಡ.
ನಿನ್ನ ಮಾಡ್ತಾನ.
ಮತ್ತೆ ಹೋಗಿ ಮತ್ತೆ ತಡ ಒಂದ
ಮೇಡಮ್ ಮಾರ, ಮೇಡಮ್ ಮಾರ, ಪುಂಗಿ ನೋಡಿರೇನ್ರಿ?
ಏನ್ ಮಾಡ್ಲಿ?
ನೋಡ್ಯಾರಿ, ಪುಂಗಿನೂ ನೋಡ್ಯಾರ, ಹಾವಾನು ನೋಡ್ಯಾರ.
ಓದ್ ಹಂಗಾದ್ರ ನೋಡುನು. ಓದ್.
ಊದಲೆ
ಓದಕ್ಕಿಂತ ಮುಂಚಿತ ಒಂದು ಹೇಳ್ತೀನಿ ನಾನು.
ಹೇಳ ಹೇಳ ಹೇಳ.
ನೀನ್ ಲವ್ ಮಾಡ್ಬೇಕಾದ್ರನ ಎಲ್ಲಿ ಬರ್ಬೇಕಂತ ಕೇಳಿದೆ.
ಹಾ ಹಾ ಹೌದು, ಮಾತಿದ್ನ್ಯಾ.
ನೀ ಮರಿತಿ, ಬರೀ ಪುಂಗಿ ಒಂದ ನೆನಪಾಗೈತಿ ನನಗ.
ಹ್ಞೂ ತಂದಿ ಬಿತ್ತತ್ತಲ್ಲ ತಂದಿ
ಪುಂಗಿ ಒಂದ ನೆನಪಾಗೈತಿ, ಮತ್ತೇನ್ ನೆನಪಾಗೋದು?
ತಂದಿ ಅಲ್ಲ.
ಎಷ್ಟು ಚಂದ ವ್ಯವಸ್ಥೆ ರೀ.
ಯಮನಾನ್ ಜೋಡಿ ಕೂಡಿದ್ರೆ ಇದ ಹನಿ ಬರ ನಿಂದು.
ಯಾವಾಗ ಬರ್ಬೇಕು? ಹೌದತ್ಯ?
ಈಗ ನಾ ಏನ್ ಹೇಳತ್ತೀನು, ನಮ್ಮಪ್ಪ ಮನ್ಯಾಗಿರಂಗಿಲ್ಲ ರಾತ್ರಿ.
ಹಾ ಯಾವಾಗ ಹೋಕ್ಕ ನಾವು? ಏನಾತ್ ನಿಮ್ಮ ಅಪ್ಪಗ?
ಇನ್ನ ಗತ್ತಿನ ಇದ್ದ ಪಾಪ.
ಗೌಡ್ರ ಅವ ಸತ್ತಿಲ್ಲೋ.
ಹ.
ಮಾನಸಿಕ ಆಗಿರೇನ್ರಿ?
ನೋಡ, ಗೌಡ್ರ ಮನೆಗೆ ಹೋಗಿರ್ತಾನ.
ಹ್ಞೂ.
ರಾತ್ರಿ ಬಾರಕ್ ಬೇಡ, 1 ಗಂಟೆಗೆ 12ರವರೆಗೆ ಬಂದ್ಬಿಡ.
ಹ. ಒಂದಕ್ಕ?
ಹಾ.
ಒಂದಕ್ಕೆ ಬಂದ್ಮೇಲೆ ಆ ತಗೋ.
ಇಲ್ಲ, ಎರಡಕ್ಕೂ ಮಾಡ್ಕೋತ ಅಲ್ಲೇ ಬಂದ್ಬಿಡು, ಬಂದ್ಬಿಡು.
1 ಗಂಟೆಗೆ ಬರ್ತಾನೆ. ರಾತ್ರಿ ನಿನ್ನ ಭೇಟಿಗೆ ಬರ್ತೇನ,
ಏನ್ ಮಾಡಿ?
ಬಾಗಲ ತೆರೆದ ಇಡಬೇಕ, ಬಾಗಲ ತೆರೆದ ಇಡಬೇಕ. ರಾತ್ರಿ ನಿನ್ನ ಭೇಟಿಗೆ ಬರ್ತೇನ,
ಹೌದು
ಬಾಗಲ ತೆರೆದ ಇಡಬೇಕ, ಬಾಗಲ ತೆರೆದ ಇಡಬೇಕ.
ಹೌದು. Open open Door open.
open. ಒಂದು ಮುತ್ಕೋ, ಒಂದು ತಕ್ಕೋ, ಕೂತ್ ಬಿಡು.
ಏನ್?
ಬಾಗಲ ಬಾಗಲ.
ರೀ ಅಕ್ಕವರ,
ಒಂದು ಮುತ್ಕೋ, ಒಂದು ತಕ್ಕೊಂಡ್ ಕುಂದುದು.
ಎರಡು ತಕೊಂಡ ಕುಂಡಿರ್ತೀವಿ ನಾವು.
ದಾದವಾ.
ತಿಂಡಿದ್ರ ಕರೆ ಕರೆ ಬಾತ್ತೇವ,
ಯಾಕ?
ಯಾರ ಕ್ಯಾರ ರೊಕ್ಕಾರ.
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಒಂದು ಮುತ್ಕೋ, ಒಬ್ಬರ ಬರೋತ್ತಿತ್ಕೋ.
ಅಂದ್ರ ಎಲ್ಲ ತಕೊಂಡ್ರೆ ಎಲ್ಲಾರು ಬರ್ತಾರ?
ಹ್ಞೂ.
ಬರ್ಲಿ ಬಿಡ, ಅವರು ಅಣ್ಣ ಅಂತಂಬ್ರಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಈಕಿ ಬಾಗ್ಲೇನಾರ ರಬ್ಬರ್ದೈತೇನೋ ಮಾರಯ್ಯ, ಎಲ್ಲರೂ ಬರ್ಲಿಲ್ಲ ತಳಲ್ಲೋ ಮಾರಯ್ಯ.
ಅಂದ್ರ ಉಣ್ಣಾಕ ತಿನ್ನಾಕ ಕುಂಡ್ರಾಕ ಅಂತಂಬ್ರು.
ಬ್ಯಾದ ಬ್ಯಾದ. ಹಂಗಾರ ಹೇಳ, ಹುರುಪ್ ಮಾಡಿ ಹುರುಪ್ ಮಾಡ.
ಹುರುಪ್ ಮಾಡ್ಲೆ?
ಎತ್ತು ನಿನ್ನ ಗಾಂಡೀವ.
ಹೊಡೆ.
ಹುಡು ಆ ನಿನ್ನ ಪರಮಿತರನ್ನು ಕೊಟ್ಟ ಬಾಣವನ್ನು.
ಊದ್ ಹಂಗಾದ್ರ ನೋಡ್ತ ನಾನು. ಪೊಂಗಿ ನೋಡ್ಬೇಕಲ್ಲ ನಾ.
ಊದ್ಲೆ. ನನ್ನ ಪುಂಗಿ ಊದಾಗತ್ನಂದ್ರ ನಿನ್ನ ಹಾವು ಹಾಲು ಕುಡ್ದ ಹಂಗ ಮಕ್ಕೋತ ಮತ್ತ ಉತ್ಯಾರ.
ನೋಡೇ ಬಿಡ್ತೀನ.
ಹಾಲದವೇನ್ರಿ?
ಆ ಊದಪ್ಪ, ಮತ್ತೆ ತಡ.
ಹಾಲದವೇನ್ ಕಲ್ಲದ.
ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ಹಿಂಗಿರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ಹಿಂಗಿರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಹೋಗವಲ್ತ ನಿಂತ ಬಿಟ್ಟದು ನನ್ನ ಗಾಡಿ. ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ತೊಗಟಿಯಲ್ಲ ಬೀಗತ್ತ ಕಲಿಯಲಿಲ್ಲ ನಾ ಹೊತ್ತ, ನೀಟಾಗಿ ಮನೆಗೋದ್ರ ಅನಿಸುತ್ತಾನೆ ನೋಡಬೇಕು.
ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿಗೆ ನತ್ತ. ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿಗೆ ನತ್ತ. ನಡು ನೀರಿನಾಗ ಬಿಟ್ಟ ಹೋಗ ಬ್ಯಾಡ ಹುಡುಗಿ ಬಾಟ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ನೋಡಿ ನೋಡಿ ನೀ ಸುಮ್ಮನೆ ಹೊಡೆಯೋ ನೋಡಿ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಅಮ್ಮ ಎಲ್ಲಮ್ಮ, ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೆ. ಅಮ್ಮ ಎಲ್ಲಮ್ಮ, ತಂದೆ ತಾಯಿ ನಿಂಗೆ ಲಾಲಿ ಹಾಡು, ಕೊಳ್ಳದ ತಾಯಿ ಜೀವನ. ಓ ಚಂಡಿ ಚಾಮುಂಡಿಗೆ. ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ.
ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸಖತ್ತಾಗಿ ಮಾಡೇ ಬಿಟ್ಟ ನಿನ್ನನ್ನೇ ನನ್ಗೆ, ಸಖತ್ತಾಗಿ ಮಾಡೇ ಬಿಟ್ಟ ನಿನ್ನನ್ನೇ ನನ್ಗೆ. ಸ್ಪೆಷಲ್ ಆಗಿ, ಸ್ಪೆಷಲ್ ಆಗಿ, ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸಖತ್ತಾಗಿ ಮಾಡೇ ಬಿಟ್ಟ ನಿನ್ನನ್ನೇ ನನ್ಗೆ, ಸಖತ್ತಾಗಿ ಮಾಡೇ ಬಿಟ್ಟ ನಿನ್ನನ್ನೇ ನನ್ಗೆ. ಕುಲದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದೋ. ಕುಲದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದೋ. ಹುಟ್ಟಿ ಸಾಯುವ ಮನುಷ್ಯ ಮನುಷ್ಯನ ಮಧ್ಯ ಮೇಲೆ ಯಾವುದು ಕೀಳಾವುದೋ. ಹುಟ್ಟಿ ಸಾಯುವ ಮನುಷ್ಯ ಮನುಷ್ಯನ ಮಧ್ಯ ಮೇಲೆ ಯಾವುದು ಕೀಳಾವುದೋ. ಕುಲದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದೋ. ಕುಲದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದೋ.